ವಿಚಾರ ಹೇಳ್ತಾ ಇದ್ರು, ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ. ಒಳ್ಳೆ ಕಂಟೆಂಟ್ ಕೊಡು ನೀನು, ಚೆನ್ನಾಗಿರೋ ಸಿನಿಮಾಗಳನ್ನ ಮಾಡಿ, ನೀನು ಯಾಕೆ ಬರಲ್ಲ?
ಹೌದು ಸರ್. ಅಂದರೆ ಚೆನ್ನಾಗಿರೋದು ಯಾವುದು ಅಂತ ಪರೀಕ್ಷೆ ಮಾಡೋಕ್ಕೆ
ಹಾಂ ಹಾಂ
ಇವಾಗ ಅನ್ನ ಬೆಂದಿದೆಯಲ್ಲ ಅಂತ ಒಂಚೂರು ಒಂದು ತೆಗೆದ್ರೆ ನಾನ್ನೂರು ಸಿನಿಮಾ ಆದರೆ ವರ್ಷಕ್ಕೆ ದಿನ ಒಂದು ಕಾಲು ಸಿನಿಮಾ ಆ್ಯಾವ್ರೇಜ್ ಆಯ್ತು.
ಒಂದು ಕಾಳು. ಹೌದು ಹೌದು ಹೌದು
ಯಾವ ಸಿನಿಮಾ ಅಂತ ನೋಡಿ ಜಡ್ಜ್ ಮಾಡ್ತೀರಿ ನೀವು?
ಹೌದು.
ಅಥವಾ ಯಾರ ಮಾತು ನಂಬ್ತೀರಿ?
ಹ್ಞೂ
ಪೇಪರಲ್ಲ ಇರ್ಬೋದು, ಸೋಷಿಯಲ್ ಮೀಡಿಯಲ್ಲಿ ಇರ್ಬೋದು, ಅವ್ರವ್ರ ಗುಂಪವರು ಅವ್ರವ್ರ ಸಿನಿಮಾನ ಹಂಗಿದೆ ಹಿಂಗಿದೆ ಹಿಂಗಿದೆ ಅಂತಾರೆ, ನೋಡ್ದಾಗ ಇರಲ್ಲ.
ಕರೆಕ್ಟ್. ಹ್ಞೂ
ಅನ್ ಅದನ್ನು ಅಂದರೆ ಸೋಷಿಯಲ್ ಮೀಡಿಯಲ್ಲೂ ನಂಬಿಕೆ ಹೊಟ್ಟೋಗಿದೆ,
ಹ್ಞೂ
ಪ್ರಿಂಟ್ ಮೀಡಿಯಲ್ಲಿ ಬರೋ ರಿವ್ಯೂನು ನಂಬಕ್ಕೆ ಇಷ್ಟ ಆಗ್ತಾ ಇಲ್ಲ.
ಹ್ಞೂ ಹೌದು.
ಆನೆಸ್ಟಾಗಿದ್ದಾರೆ, ಆನೆಸ್ಟಾಗಿ ಬರೀತಾರೆ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಅಥವಾ ಸ್ವಲ್ಪ ಕೆಟ್ಟದಾಗಿ ಬರೆದ್ರೆ ದುಡ್ಡು ಹಾಕಿರೋನು, ಪ್ರೆಸ್ ಮೀಟ್ ಮಾಡಿ ಬಂದಿರೋನು, ಪರಿಚಯ ಇರೋನು ಬೈತಾರೆ, ಏನ್ರಿ ರೀ ನಮ್ಮ ಮನೆ ಮಠ ಮಾರ್ಕೊಳಂಗೆ ಮಾಡ್ಬಿಟ್ರಲ್ರಿ ನೀವು ಅಂತ ಬೈತಾನೆ.
ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ಸೊ ಅವ್ರ ಸಮಾಧಾನಕ್ಕೆ ಏನೋ ಎರಡು ಬರೀತಾರೆ, ಎರಡೂವರೆ ಸ್ಟಾರ್ ಕೊಡ್ತಾರೆ. ಅಂದರೆ ಜನಕ್ಕೆ ಅದ್ರ ಮೇಲೆ ನಂಬಿಕೆ ಹೊಟ್ಟೋಗಿದೆ.
ಹ್ಞೂ
ಸೊ ಪ್ರತಿ ಸಿನಿಮಾ ನೋಡೋಕ್ಕೆ ಇವ್ರ ಕೈಲಿ ಆಗಲ್ಲ, ಟೈಮ್ ಇಲ್ಲ, ಪ್ರತಿ ದಿವಸ ಸಿನಿಮಾ ನೋಡೋಕ್ಕಾಗಲ್ಲ, ಅವನೊಂದೇ ಜವಾಬ್ದಾರಿ ಬೇಕಾದಷ್ಟು ಇರುತ್ತೆ.
ಹ್ಞೂ ಹೌದು,
ಸೊ ಹೀಗೆಲ್ಲ ಇರೋವಾಗ ಜನರಿಗೆ ರೀಚ್ ಆಗೋಕ್ಕೆ ಈ ಥರ ಥಿಯೇಟ್ರ್ ಮಾಡಿದ್ರೆ ಹೋಗ್ಬೋದು.
ನಿಜ ನಿಜ ಸರ್. ಇಲ್ಲ, ಈ ಈ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥದ್ದಾದರೆ ಒಳ್ಳೆಯ ಒಂದು ಆಲೋಚನೆ ಆ್ಯಕ್ಚುಲಿ ಇದು.
ಹೌದು
ಏನಾದರೂ ನಮ್ಮ ವಾಣಿಜ್ಯ ಮಂಡಳಿಗೆ ಅಥವಾ ಸರ್ಕಾರಕ್ಕೆ ಇದನ್ನೇನಾದರೂ ಮುಟ್ಟಿಸುವಂಥ ಕೆಲಸವನ್ನು ನಮ್ಮ ವಾಣಿಜ್ಯ ಮಂಡಳಿ ಮಾಡಬೇಕಾಗ್ತದೆ.
ಸರ್, ಸರ್ಕಾರ ಇದೊಂದೇ ಅಲ್ವಲ್ಲ ಸರ್, ಅವ್ರಿಗೆ ತುಂಬ ಸಮಸ್ಯೆಗಳಿದೆ. ಅವ್ರಿಗೆ ಯಾವುದನ್ನ ಅಂತ ನೋಡ್ತಾರೆ, ಯಾವುದನ್ನ ಅಂತ ಮಾಡ್ತಾರೆ. ಇದ್ರ ಮಧ್ಯೆ ಅವ್ರವ್ರ ಚೇರ್ ಭದ್ರ ಮಾಡ್ಕೊಳ್ಳೋದು ಎಷ್ಟು ಕಷ್ಟದ ಕೆಲಸ. ಸೊ ಇದೆಲ್ಲ ಇದೆ.
ತುಂಬ ಕಷ್ಟದ ಕೆಲಸ ಸರ್ ಅದು, <laughs> ಆ ವಿಚಾರ.
ಹಾಂ ಹಾಂ ಆಮೇಲೆ ಒಂದು ಕಾಮಧೇನು ನಮ್ಮ ಕೈಯಲ್ಲಿದೆ, ಇದನ್ನು ಕಳ್ಕೊಳ್ಳೋದು ಹೇಗೆ ಅಂತ ಅವ್ರು ಯೋಚನೆನೂ ಮಾಡ್ಬೋದು.
ಹೌದು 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 ಹೌದು.
ಸೊ ಮೇನ್ ಅದೇ ಇರ್ಬೋದು, ಗೊತ್ತಿಲ್ಲ ಹೇಗಿದೆ.
ಇಲ್ಲ, ಹೇಳೋಕ್ಕಾಗಲ್ಲ ಸರ್. ಯಾಕಂತಂದರೆ ಬಟ್ ಒಂದು ನಿಟ್ಟಿನಲ್ಲಿ ನಾವು ಹೇಳೋದಂತಂದರೆ ಉಳು ಅಂದರೆ ಇವತ್ತು ಚಿತ್ರರಂಗ ಇದ್ದರೆ ನಮಗೆ, ಯಾಕಂದ್ರೆ ಅಷ್ಟು ವರ್ಷಗಳಿಂದ ಬಂದಂಥದ್ದು ಇದು.
ಸೊ ಹಂಗೆ
ಯಾಕಂದ್ರೆ ಸುಮಾರು ನಿಮ್ಮಂಥವರೆಲ್ಲ ಒಂದೊಂದು ಇದನ್ನ ಇಟ್ಟಿಗೆ ಇಟ್ಟು ಕಟ್ಟಿದಂಥವ್ರು ನೀವೆಲ್ಲ ಇದನ್ನು ಇಂಡಸ್ಟ್ರಿಯನ್ನು.
ಹೌದು
ಸೊ ಅದೆಲ್ಲ ಒಂದು ಕಡೆ ನಮ್ಮ ಕಣ್ಮುಂದೆನೇ ಎಲ್ಲ ಒಂದು ಕಡೆ ಈ ಥರದ್ದನ್ನು ಕುಂಠಿತ ಕುಂಠಿತ ಆಗ್ತಿರುವಂಥದ್ದು ಎಲ್ಲ ಒಂದು ಕಡೆ ನೋವಾಗುತ್ತೆ. ಮುಂದೆ ಹೆಂಗಪ್ಪ ಫ್ಯೂಚರು, ಎಂಟರ್ಟೈನ್ಮೆಂಟ್ ಹೋಗ್ಬಿಟ್ರೆ ಹೆಂಗೆ? ಈಗ ಎಂಟರ್ಟೈನ್ಮೆಂಟ್ ದಾರಿಗಳಿವೆ, ಬಟ್ ಆ ಥಿಯೇಟ್ರಲ್ಲಿ ಕೂತ್ಕೊಂಡಾಗ ಆ ಸೌಂಡು, ಆ ಎಫೆಕ್ಟು, ಆ ಅದ್ರ ಮಜಾನೇ.
ಹೌದು ಹೌದೌದು.